ನಮಸ್ಕಾರ. ಇವತ್ತಿನ ಪ್ರಶ್ನೆ, ಮೇಡಮ್ ನನಗೆ ಎರಡು ವರ್ಷದಿಂದ ಚರ್ಮ ರೋಗ ಇದೆ, ಎಲ್ಲೇ ತೋರಿಸಿದ್ರು ಕೂಡ ಗುಣ ಆಗ್ತಾ ಇಲ್ಲ. ಕೆಲವರೆಲ್ಲ ಹೇಳ್ತಾರೆ ಇದು ಮದ್ದಿಡಿನೇ ಕಾರಣ ಅಂತ ಹೇಳ್ಬಿಟ್ಟು, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ನೋಡಿ, ನಾವು ಮೂರು ರೀತಿಯಾಗಿ ಚಿಂತೆ ಮಾಡೋಣ. ಮೊದಲನೇದಾಗಿ, ಇವಾಗ ನಿಮ್ಗೇನಾದರೂ ವಂಶಪಾರಂಪರ್ಯಾಗಿ ದೋಷ ಏನಾದರೂ ಬಂದಿದ್ದರೆ ನಾಗದೋಷದಿಂದನೂ ಕೂಡ ಈ ಥರ ಸಮಸ್ಯೆ ಬರುತ್ತೆ. ಅಥವಾ ನಿಮ್ಮಿಂದನೇ ಏನಾದ್ರೂ ಒಂದು ಸಮಸ್ಯೆ ಆಗಿದ್ರೂ ಕೂಡ ಸಮಸ್ಯೆ ಬಂದೇ ಬರುತ್ತೆ. ಇದು ಆ್ಯಕ್ಚುಲಿ ಕಣ್ಣಾರನೇ ನೋಡುವಂತಹ ವಿಷಯ, ಎಲ್ಲ ಕಡೆಯೂ ನಾವು ಕೇಳಿರ್ಬೋದು. ಈಗ ಸುಬ್ರಹ್ಮಣ್ಯಕ್ಕೆ ಹೋಗಿ ಬಂದಿದ್ದ ಆದಮೇಲೆ, ಹೋಗೋಕ್ಕಿಂತ ಮುಂಚೆ ಯಾವ ರೀತಿ ಇತ್ತು, ಹೋಗಿ ಬಂದಿದ್ದ ಆದಮೇಲೆ ಅದು ಪ್ರೊಸೀಜರ್ ಎಲ್ಲ ಮುಗಿಸಿದ ಆದಮೇಲೆ ಯಾವ ರೀತಿ ಗುಣ ಆಗುತ್ತೆ ಅಂತೇಳ್ಬಿಟ್ಟು ನಾವು ಕೆಲವರ ಒಂದು ಬಾಯಲ್ಲಿ ಕೇಳಿರ್ಬೋದು, ಕೆಲವು ಕಡೆ ಎಲ್ಲ ನೋಡಿರ್ಬೋದು ಆ ಒಂದು ಸ್ವಾಮಿಯ ಪವಾಡವನ್ನು. ಮತ್ತು ಈ ದೋಷಗಳಿದ್ದಾಗ್ಲೂ ಕೂಡ ಈ ಥರದ ಒಂದು ಚರ್ಮ ರೋಗ ಸಮಸ್ಯೆ ಬಂದೇ ಬರುತ್ತೆ. ನಾನು ಸುಮಾರು ಜನಕ್ಕೆ ಅಷ್ಟೇ ಇಲ್ಲಿಂದ ನಾನು ಅರಿಶಿನವನ್ನು ರೆಡಿ ಮಾಡಿಕೊಟ್ಟು ಮತ್ತು ಕೆಲವೊಂದು ಗಿಡಮೂಲಿಕೆ ಎಲ್ಲ ಕೊಟ್ಟು, ಕೆಲವೊಂದು ಪ್ರೊಸೀಜರ್ ಇದೆ, ಅದ್ರ ಪ್ರಕಾರವಾಗಿ ನಾನು ಅವರಿಗೆ ಹೇಳ್ತೀನಿ, ಅದನ್ನು ಫಾಲೋ ಮಾಡ್ತಾರೆ. ಫಾಲೋ ಮಾಡಿದಾದಮೇಲೆ ಅಲ್ಲಿ ಕುಕ್ಕೆಗೆ ಹೋಗಿ ಅಲ್ಲಿ ಒಂದು ಪೂಜೆಯನ್ನು ಸಲ್ಲಿಸ್ಬಿಟ್ಟು ಬರ್ತಾರೆ. ಅದಾದಮೇಲೆ ತುಂಬ ಆಶ್ಚರ್ಯಕರವಾಗಿರ್ತಕ್ಕಂಥ ರೀತಿಯಲ್ಲಿ ಅವರಿಗೆ ಏನು ಸಮಸ್ಯೆ ಇರುತ್ತಲ್ವ, ಆ ಒಂದು ಸಮಸ್ಯೆ ಏನು ಕಾಡ್ತಾ ಇರುತ್ತಲ್ಲ ಅದು ನಿವಾರಣೆ ಆಗೇ ಆಗುತ್ತೆ. ಎಷ್ಟೋ ರಿಸಲ್ಟು ಬಂದಿದೆ. ಕೆಲವೊಬ್ಬರಿಗೆ ತಡ ಆಗಿರ್ಬೋದು, ಅಂದರೆ ಅವರವರ ಕರ್ಮ ಫಲ ಇರ್ಬೋದು. ಕೆಲವು ಟೈಮಲ್ಲಿ ಒಂದು ಸರಿ ಹೋಗಿ ಬಂದರೆ ಸಾಕಾಗಲ್ಲ, ಎರಡು ಮೂರು ಸರಿ ಎಲ್ಲ ಹೋಗಿ ಬರಬೇಕಾಗತ್ತೆ. ಹೀಗೆ ರೀಸೆಂಟಾಗಿಯೂ ಕೂಡ ಅಷ್ಟೇ ಕೆಲವು ವ್ಯಕ್ತಿಗಳಿಗೇನೋ ಒಂದು ಸಮಸ್ಯೆ ಇತ್ತು, ತುಂಬ ಅಂದರೆ ನಲವತ್ತೆಂಟು ದಿವಸದ ಪೂಜೆದೊಂದು ಹೇಳಿದ್ದೆ. ಅದಾಗಿದ್ದಾದಮೇಲೆ ಅವ್ರಿಗೆ ಇರುವಂತಹ ಈ ಚರ್ಮ ರೋಗದ ಸಮಸ್ಯೆನೂ ಕೂಡ ಗುಣ ಆಗಿದೆ. ಪ್ರೊಸೀಜರ್ ಪ್ರಕಾರವಾಗಿ ಅಲ್ಲಿ ಹೋಗಿ ಮಾಡ್ಕೊಂಬಂದರೆ ನಿಜವಾಗ್ಲೂ ಗುಣ ಆಗುತ್ತೆ. ಮತ್ತು ಎರಡನೇದಾಗಿ, ನಮ್ಮ ಆಹಾರ ಪದ್ಧತಿ ಕ್ರಮ ಏನಾದರೂ ಸರಿಯಾಗಿಲ್ಲ ಅಂದರೆ, ಬ್ಲಡ್ ಕೆಟ್ಟೋಗುವಂಥ ಫುಡ್ಡೆಲ್ಲ ತಿಂತಾ ಇದ್ದರೆ, ಈಗ ಜಂಕ್ ಫುಡ್ಡೆಲ್ಲ ತುಂಬ ಯೂಸ್ ಮಾಡ್ತಾ ಇರ್ತಾರೆ, ಮತ್ತು ಅದರಿಂದ ಬರುವಂತಹ ಅದ್ರ ರಿಲೇಟೆಡ್ ಆಗಿರ್ತಕ್ಕಂಥ ಸಮಸ್ಯೆಗಳು ದೈಹಿಕವಾಗಿ ಬರ್ತಾ ಇರುತ್ತೆ. ಸೊ ಹಾಗಾಗಿ ಬ್ಲಡ್ಡಲ್ಲೂ ಕೂಡ ವೇರಿಯೇಷನ್ ಆದಾಗ, ಬ್ಲಡ್ಡಿನ ಒಂದು ಸಮಸ್ಯೆ ಬಂದಾಗ್ಲೂ ಕೂಡ ಅಷ್ಟೇ ಚರ್ಮ ರೋಗ ಬರುತ್ತೆ. ಇನ್ನು ಮೂರನೇದಾಗಿ, ಈಗ ಕೈಮದ್ದು ಅಂತ ಹೇಳಿದ್ರಲ್ಲ, ಕೈಮದ್ದನ್ನು ಹಾಕಿದಾಗ್ಲೂ ಕೂಡ ಅಷ್ಟೇ ಸಮಸ್ಯೆ ಬರುತ್ತೆ. ಹೇಗೆ ಅಂತ ಅಂದರೆ, ಇವಾಗ ಮದ್ದಿಡಿ ಸೇವನೆಯನ್ನು ಮಾಡಿದಂತಹ ವ್ಯಕ್ತಿಗೆ ಸುಮಾರು ರೀತಿಯಾಗಿರ್ತಕ್ಕಂಥ ದೈಹಿಕ ಸಮಸ್ಯೆ, ಮಾನಸಿಕ ಸಮಸ್ಯೆ ಸೃಷ್ಟಿಯಾಗುತ್ತಲ್ಲ. ಈಗ ಫುಡ್ಡನ್ನು ಕರೆಕ್ಟಾಗಿ ತಗೊಳ್ತಾ ಇರೋದಿಲ್ಲ, ಜೀರ್ಣಕ್ರಿಯೆ ಆಗ್ತಾ ಇರೋದಿಲ್ಲ, ಅಜೀರ್ಣಕ್ರಿಯೆ ಆಗ್ತಾ ಇರುತ್ತೆ, ಬ್ಲಡ್ಡು ಕೂಡ ನೀಟಾಗಿ ಹರಿತಾ ಇರೋದಿಲ್ಲ, ಪ್ಯೂರ್ ಆಗಿರೋದಿಲ್ಲ. ಈ ಒಂದು ಸಮಸ್ಯೆಯಿಂದನೂ ಕೂಡ ಈ ಒಂದು ಚರ್ಮ ರೋಗ ಬರಬಹುದು. ಮೂರು ರೀತಿಯಾಗಿ ಥಿಂಕ್ ಮಾಡಬೇಕು, ಇದರಲ್ಲಿ ಯಾವ ರೀತಿಯಾಗಿ ಗುಣ ಆಗುತ್ತೆ ಅಂತೇಳಿ ನೋಡ್ಕೋಬೇಕು. ಈಗ ಡಾಕ್ಟರ್ ಕಡೆ ಹೋಗಿ ನಾವು ಟ್ರೀಟ್ಮೆಂಟ್ನ ತೆಗೆದುಕೊಳ್ತಿರ್ತೀವಿ. ಇವಾಗ ನೀವು ಸುಮಾರು ಒಂದನ್ನು ಒಂದು ವರ್ಷನೋ ಎರಡು ವರ್ಷನೋ ಹೇಳಿದ್ರಲ್ಲ, ಅಷ್ಟು ಇಯರಿಂದ ನೀವು ತೆಗೆದುಕೊಳ್ತಿದ್ರು ಕೂಡ ಸ್ವಲ್ಪನೂ ಗುಣ ಆಗಿಲ್ಲ ಅಂದರೆ ಈ ಥರದ ಏನಾದರೂ ಒಂದು ನೋಡಬೇಕಾಗುತ್ತೆ. ಈಗ ಕೆಲವು ಕಡೆಯಲ್ಲೆಲ್ಲ ಡಾಕ್ಟ್ರೇ ಹೇಳ್ತಾರೆ, ಈಗ ನಮ್ಮ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇರ್ತೀವಿ, ದೇವರಿಗೆ ಬಿಟ್ಟಿದ್ದು, ನೀವು ದೇವ್ರದ್ದು ಒಂದು ಪ್ರಯ ಪ್ರೇಯರ್ನ ಮಾಡಿ ಅಂತ ಹೇಳ್ತೀವಲ್ಲ, ಹಾಗೆ ಆ ಕಡೆಯೂ ಕೂಡ ನಾವು ಪ್ರಯತ್ನ ಮಾಡ್ತಾ ಇರಬೇಕು, ದೇವ್ರ ಕಡೆಯೂ ಕೂಡ ನಾವು ಪ್ರಯತ್ನ ಮಾಡ್ತಾ ಇರಬೇಕು. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಕೊಂಡು ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.